ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ವಿಮಾನಯಾನ ಪ್ರಯಾಣ ಎಷ್ಟು ಸುಖಕರವಾಗಿರುತ್ತದೆಯೋ ಅಷ್ಟೇ ಅಪಾಯಕಾರಿಯಾಗಿರುತ್ತದೆ. ಮೊದಲ ಬಾರಿಗೆ ವಿಮಾನ ಹತ್ತಿದ ಪ್ರಯಾಣಿಕರು ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದು ಪ್ರಯಾಣಿಸುತ್ತಾರೆ. ರಾಜ್ಯದಿಂದ ರಾಜ್ಯಕ್ಕೆ, ದೇಶದಿಂದ ದೇಶಕ್ಕೆ ಕೆಲವೇ ಗಂಟೆಗಳಲ್ಲಿ ನಮ್ಮನ್ನ ಹೊತ್ತೊಯ್ಯುವ ವಿಮಾನ ಅದೆಷ್ಟು ಮುನ್ನೆಚ್ಚರಿಕೆ ಕ್ರಮಗಳು, ಅದೆಷ್ಟು ಸುರಕ್ಷತಾ ಕ್ರಮಗಳು, ಹಾಗೆ ಅದೆಷ್ಟು ತಾಂತ್ರಿಕ ಸಹಾಯಗಳ ಮೂಲಕ ಪ್ರಯಾಣಿಸುತ್ತದೆ ಗೊತ್ತಾ? ಇವೆಲ್ಲ ಇಲ್ಲದಿದ್ದರೆ ಗಗನದಲ್ಲಿ ಹಾರುವುದು ತುಂಬಾನೇ ಕಷ್ಟವಾಗಿರುತ್ತದೆ. ಎಷ್ಟೇ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಿದರೂ ಕೆಲವೊಂದು ಬಾರಿ ಯಾಮಾರಬೇಕಾಗುತ್ತದೆ. ಅಂತಹ ಯಾಮಾರಿದ ನೈಜ ಘಟನೆಯೊಂದನ್ನು ನಿಮ್ಮ ಕಣ್ಣ ಮುಂದೆ ಇಡುತ್ತೀವಿ. ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಮಾಡ್ಕೊಂಬಿಡಿ. ಹಾಗೆ ಬೆಲ್ ಬಾರಿಸಿ ಲೈಕ್ ಮಾಡೋದನ್ನು ಮರಿಬೇಡಿ. ಇಂದಿಗೆ ಸರಿಯಾಗಿ 33 ವರ್ಷಗಳ ಹಿಂದೆ ಫೆಬ್ರವರಿ 14, 1990ರಂದು ಇಂಡಿಯನ್ ಏರ್ಲೈನ್ಸ್ನ 605 ವಿಮಾನವು ಮುಂಬೈನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬೆಂಗಳೂರಿಗೆ ಬಂದು ಇಳಿಯಲು ಸಜ್ಜಾಗಿ ನಿಂತಿತ್ತು. ವಿಮಾನದಲ್ಲಿ 139 ಪ್ರಯಾಣಿಕರು ಹಾಗೂ 7 ಸಿಬ್ಬಂದಿ ವರ್ಗದವರು ಇದ್ದರು. ಮಧ್ಯಾಹ್ನ 12 ಗಂಟೆಗೆ ಸರಿಯಾಗಿ ಮುಂಬೈನ ನಿಲ್ದಾಣದಿಂದ ಹೊರಟ ವಿಮಾನ ಗಗನಕ್ಕೆ ಹಾರಿತ್ತು. ಇದು ಬೆಂಗಳೂರು ಹಾಗೂ ಮುಂಬೈ ನಡುವಿನ ನಿಗದಿತ ದೇಶೀಯ ಪ್ರಯಾಣಿಕ ವಿಮಾನವಾಗಿತ್ತು. ಪ್ರಯಾಣಿಕರೆಲ್ಲ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬೆಂಗಳೂರಿನಲ್ಲಿ ಇಳಿಯುತ್ತೀವಿ ಎಂದುಕೊಂಡಿದ್ದರು. ಪ್ರಯಾಣಿಕರು ವಿಮಾನಯಾನವನ್ನ ನೋಡಿ ಬಹಳ ಖುಷಿಪಟ್ಟಿದ್ದರು. ಮೋಡಗಳಿಂದ ಮೇಲೆ ತನ್ನ ಹಾರಾಟವನ್ನ ಮುಂದುವರಿಸಿದ್ದ A 605 ವಿಮಾನ ತನ್ನ ಕಾರ್ಯಕ್ಷಮತೆಯನ್ನ ಮೊದಲಿನಿಂದಲೂ ಕಾಪಾಡಿಕೊಂಡು ಬಂದಿತ್ತು. ನುರಿತ ಅನುಭವಿ ಪೈಲಟ್ಗಳಾದ ಕ್ಯಾಪ್ಟನ್ ಸಿರಿಲ್ ಫರ್ನಾಂಡಿಸ್ ಹಾಗೂ ಸತೀಶ್ ಗೋಪುಚ್ಕರ್ ಈ ವಿಮಾನದ ಉನ್ನತ ಪೈಲಟ್ಗಳಾಗಿದ್ದರು. ಕ್ಯಾಪ್ಟನ್ ಸಿರಿಲ್ ಫರ್ನಾಂಡಿಸ್ಗೆ 9307 ಗಂಟೆಗಳ ಕಾಲ ಹಾರಾಟ ನಡೆಸಿದ ಅನುಭವವಿತ್ತು. ಕ್ಯಾಪ್ಟನ್ಗಳು ಹಾರಾಟದ ಸಮಯದಲ್ಲಿ ಬೆಂಗಳೂರಿನ ಟವರ್ ಅನ್ನ ಸಂಪರ್ಕಿಸಿದರು ಹಾಗೂ ಸ್ಥಳೀಯ ಹವಾಮಾನ ಪರಿಸ್ಥಿತಿಗಳ ಬಗ್ಗೆ ತಿಳಿದುಕೊಳ್ಳಲಾಗಿತ್ತು. ಹವಾಮಾನ ಇಲಾಖೆಯ ಪ್ರಕಾರ ಮುಂದಿನ 5 ಗಂಟೆಗಳಲ್ಲಿ ವೇರಿಯಬಲ್ ಬಿರುಗಾಳಿ ಬೀಸಲಿದೆ ಎಂಬ ವರದಿ ಸಿಕ್ಕಿತ್ತು. ವಿಮಾನವು ಆಗ 10,000 ಅಡಿಗಳಷ್ಟು ಎತ್ತರದಲ್ಲಿ ಹಾರಾಟವನ್ನು ಮುಂದುವರಿಸಿತ್ತು. ವಿಮಾನ ಅಪಘಾತಗಳು ಹೆಚ್ಚಾಗಿ ಕಂಡುಬರುವುದು ಟೇಕ್ ಆನ್ ಟೇಕ್ ಆಫ್ ಆಗುವ ಸಮಯದಲ್ಲಿ. ಆ ಸಮಯದಲ್ಲಿ ಪೈಲಟ್ಗಳು ಹೆಚ್ಚಿನ ಜಾಗರೂಕತೆಯನ್ನ ವಹಿಸಬೇಕಾಗುತ್ತದೆ. ವಿಮಾನ ಲ್ಯಾಂಡ್ ಆಗುವ ಸಂದರ್ಭದಲ್ಲಿ ಸಣ್ಣ ದೋಷವಾದರೂ ಆದಲ್ಲಿ ಪ್ರಯಾಣಿಕರ ಜೊತೆ ಸಿಬ್ಬಂದಿ ವರ್ಗದವರು ಸಹ ಪ್ರಾಣ ಕಳೆದುಕೊಳ್ಳಬೇಕಾಗುತ್ತದೆ. ವಿಮಾನದ ಲ್ಯಾಂಡಿಂಗ್ ಅಷ್ಟು ಸುರಕ್ಷಿತವಾಗಿ ಮಾಡಬೇಕಾಗುತ್ತದೆ. ಆದರೆ ಇಲ್ಲಿ ಆಗಿದ್ದು ಅದೇ ಲ್ಯಾಂಡಿಂಗ್ ಎಡವಟ್ಟು. ವಿಮಾನವು ನಿಲ್ದಾಣದ ರನ್ವೇ ಸಿಗುವ ಮೊದಲೇ 230 ಅಡಿಯ ಕೆಳಗೆ ಇಳಿದಿತ್ತು. airport ನ ಪಕ್ಕದಲ್ಲಿ ಇದ್ದ ಗಾಲ್ಫ್ ಕ್ಲಬ್ನ ಮೇಲೆಯೇ ಇಳಿದಿತ್ತು. ಮತ್ತೆ ಮೇಲಕ್ಕೆ ಹಾರಿತ್ತು. ಪೈಲಟ್ಗಳು ತಮ್ಮ ಪೂರ್ತಿ ಪ್ರಯತ್ನವನ್ನ ಅಲ್ಲಿ ಹಾಕಿದರೂ ಪ್ರಯೋಜನವಾಗಲೇ ಇಲ್ಲ. ವಿಮಾನ ತನ್ನ ಸಂಪೂರ್ಣ ನಿಯಂತ್ರಣವನ್ನ ಕಳೆದುಕೊಂಡಿತ್ತು. ಗಾಲ್ಫ್ ಕ್ಲಬ್ನ ಕಾಂಪೌಂಡ್ ಗೋಡೆಗೆ ತನ್ನ ಚಕ್ರವನ್ನ ಅಪ್ಪಳಿಸಿತ್ತು. ಅದೇ ಕ್ಷಣದಲ್ಲಿ ವಿಮಾನವೂ ಕೂಡ ಅದೇ ವೇಗದಲ್ಲಿ ನೆಲಕ್ಕೆ ಅಪ್ಪಳಿಸಿ ಉಜ್ಜಿಕೊಂಡೇ 500 ಮೀಟರ್ಗಳಷ್ಟು ದೂರಕ್ಕೆ ಹೋಗಿತ್ತು. ಅಪ್ಪಳಿಸಿದ ತೀವ್ರತೆಗೆ ತಕ್ಷಣವೇ ಬೆಂಕಿಯೂ ಕೂಡ ಹತ್ತಿಕೊಂಡಿತ್ತು. ಅಪಘಾತದ ನಂತರ ಪ್ರಯಾಣಿಕರು ಹಾಗೂ ಸಿಬ್ಬಂದಿ ವರ್ಗದವರು ಸೇರಿ 92 ಜನ ಸಾವನ್ನಪ್ಪಿದ್ದರು. 54 ಜನರಿಗೆ ಗಂಭೀರ ಗಾಯಗಳಾದವು. ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಅಗ್ನಿಶಾಮಕ ವಾಹನಗಳು ಬರದೇ ಇದ್ದ ಕಾರಣ ಸಾವು ನೋವುಗಳು ಹೆಚ್ಚಾಗಿದ್ದವಂತೆ. ಸುಮಾರು ಗಂಟೆಗಳ ಕಾಲ ಹತ್ತಿ ಉರಿದ ವಿಮಾನದ ಅವಶೇಷಗಳು ಕೆಲವರನ್ನ ಸಜೀವ ದಹನ ಮಾಡಿದ್ದವಂತೆ. airline ನ ತನಿಖಾ ತಂಡದಿಂದ ನಡೆದ ತನಿಖೆಯ ಪ್ರಕಾರ ಪೈಲಟ್ಗಳು ಗ್ಲೈಡ್ ಸ್ಕೋಪ್ ಕ್ಯಾಪ್ಚರ್ ಬದಲಿಗೆ ಓಪನ್ ಡಿಸೆಂಟ್ ಅಥವಾ flight ಐಡಲ್ ಕಂಟ್ರೋಲ್ ಮೋಡ್ ಅನ್ನ ಆಯ್ಕೆ ಮಾಡಿದ್ದು ವಿಮಾನವು ಸರಿಯಾದ ಹಾರಾಟದ ಮಾರ್ಗಕ್ಕಿಂತ ಕೆಳಗೆ ಇಳಿಯಲು ಅವಕಾಶ ಮಾಡಿಕೊಟ್ಟಿತ್ತಂತೆ. ವಿಮಾನದ ಲ್ಯಾಂಡಿಂಗ್ ಅನ್ನ ಸಮಯಕ್ಕಿಂತ ಬೇಗ ಆಯ್ಕೆ ಮಾಡಿದ್ದು ಅಪಘಾತಕ್ಕೆ ಕಾರಣವಂತೆ. ಅದೇನೇ ಆಗಲಿ, ಇಬ್ಬರು ಪೈಲಟ್ಗಳ ತಪ್ಪಿಗೆ 92 ಜನ ತಮ್ಮ ಪ್ರಾಣವನ್ನ ಕಳೆದುಕೊಳ್ಳಬೇಕಾಗಿತ್ತು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.